ಬಿಟ್ಯಾಗ್ ಅನ್ನುವಂಥ ಕರುನಾಡ ಆಪ್ ಅನ್ನ ನಾವು ಲಾಂಚ್ ಮಾಡ್ತಾ ಇದೀವಿ. ನಾಳೆ ಬೆಳಗ್ಗೆ 5 ಗಂಟೆಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಸನ್ನಿಧಾನದಲ್ಲಿ, ಧರ್ಮಸ್ಥಳ ಮಂಜುನಾಥೇಶ್ವರ ಸನ್ನಿಧಾನದಲ್ಲಿ ಚಾಲಕರಿಂದ ಚಾಲಕರಿಗಾಗಿ ಮಾಡ್ತಾರಂತಹ ಗ್ರಾಹಕ ಸ್ನೇಹಿ ಸಂಸ್ಥೆ ಇದು. ಈಗಾಗಲೇ ಏನು ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಲಭ್ಯ ಇದೆ. ದಯವಿಟ್ಟು ಎಲ್ಲ ಡೌನ್ಲೋಡ್ ಮಾಡ್ಕೋಬೇಕು. ಇದರ ಉದ್ದೇಶ ಏನಂತಂದ್ರೆ, ಇದರಲ್ಲಿ ಬರುವಂತಹ ಸಂಪೂರ್ಣ ಆದಾಯ ಅದರಲ್ಲಿ 75% ಚಾಲಕರಿಗೆ ಹೋಗುತ್ತೆ. ಅಂತಾರಾಷ್ಟ್ರೀಯ ಗುಣಮಟ್ಟ ಕೊಡುವಂತ ಇದು ಕನ್ನಡಿಗರ ಆಪ್ ಅನ್ನ ದಯವಿಟ್ಟು ತಾವೆಲ್ಲ ಪ್ರೋತ್ಸಾಹ ಮಾಡಬೇಕು. ಇಂತಹ ಒಂದು ಎಫರ್ಟ್ ಅನ್ನ ಇವತ್ತಿನವರೆಗೂ ಯಾರೂ ಸಹ ಮಾಡಿರಲಿಲ್ಲ. ಬಸವರಾಜ್ ಅವರ ನೇತೃತ್ವದಲ್ಲಿ ಸರಿಸುಮಾರು 11ಕ್ಕೂ ಹೆಚ್ಚು ಸಂಘಟನೆಗಳು ಸೇರಿ ಮಾಡ್ತಾರಂತ ಈ ಒಂದು ಸಂಸ್ಥೆಯನ್ನ ತಾವೆಲ್ಲ ಬೆಂಬಲಿಸಬೇಕು ಅಂತ ಕೇಳ್ಕೊಂತೀನಿ. ಚಾಲಕರ ಕುಟುಂಬದವರಿಗೆ ವಿಮಾ ಸೌಲಭ್ಯಗಳಿರ್ಬೋದು, ಚಾಲಕರ ಮಕ್ಕಳಿಗೆ ವಿದ್ಯಾಭ್ಯಾಸದ ಸಹಕಾರಗಳಿರ್ಬೋದು, ಅಥವಾ ಚಾಲಕರ ಕುಟುಂಬ ಸಭ್ಯರಿಗೆ ಆರೋಗ್ಯ ಸಮಸ್ಯೆಗಳಲ್ಲಿ ಸಹಕರಿಸುವಂತದ್ದಿರ್ಬೋದು, ಎಲ್ಲಾ ವಿಷಯಗಳಲ್ಲೂ ಸಹ ಈ ಒಂದು ಸಂಸ್ಥೆ ಸಂಪೂರ್ಣವಾಗಿ ಚಾಲಕ ಸ್ನೇಹಿಯಾಗಿ ಕೆಲಸ ಮಾಡ್ತಾ ಇದೆ. ಬರುವಂತ ಆದಾಯದ 75% ಅನ್ನು ಚಾಲಕರು ಕೊಡೋದ್ರ ಮೂಲಕ ಇದೊಂದು ಸಂಸ್ಥೆ ಬೇರೆಲ್ಲ ಸಂಸ್ಥೆಗೂ ಸಹ ಮಾರ್ಗದರ್ಶಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಸಂಪೂರ್ಣವಾಗಿ ಚಾಲಕ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಚಾಲಕರೇ ಮಾಡ್ತಾರಂತ ಸಂಸ್ಥೆ ಆಗಿರೋದ್ರಿಂದ ಸಂಪೂರ್ಣ ನಿರ್ಧಾರಗಳಿರ್ಬೋದು, ಸಂಪೂರ್ಣ ಫಲ ಇರ್ಬೋದು, ಎಲ್ಲ ಚಾಲಕರಿಗೆ ಸಲ್ಲುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. Thank you sir.
ತಮ್ಮ ಹೆಸರು ಸರ್?
ಸರ್, ನಾನು ಮಂಜುನಾಥ್ ಅಂತ. ನಾನು Karnataka Drivers and Owners Welfare Association ಸಂಘಟನೆಯಿಂದ ಇದು ಬಂದಿದ್ದೇನೆ. ಅದೇ ರೀತಿಯಲ್ಲಿ ಜೈ ಕರ್ನಾಟಕ ವಾಹನ ಮಾಲೀಕರು ಮತ್ತು ಚಾಲಕರ ಸಂಘ, ಯುವ ಸಾರಥಿ ಚಾಲಕರ ಸಂಘ, ಕರ್ನಾಟಕ ಸಮರ್ಥ ಸೇನೆ, ಹೀಗೆ ಹಲವಾರು ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾವೆ. ಬಿಟ್ಯಾಗ್ ಅನ್ನುವಂಥ ಸಂಸ್ಥೆನ ನಾವು ಪ್ರಾಮಾಣಿಕವಾಗಿ ಬೆಂಬಲಿಸ್ಕೊಂಡು ಬರ್ತಾ ಇದ್ದೀವಿ ಸರ್.
ಶುಭಾಶಯಗಳು ಸರ್.
Thank you.